ನಮಸ್ಕಾರ, ತಮ್ಮ ಹೆಸರು ಮೇಡಮ್?
ನಮಸ್ತೆ ಮ್ಯಾಮ್, ನನ್ನ ಹೆಸರು ಜಯಮಾಲಾ ಅಂತ.
ಮೇಡಮ್, ಇಲ್ಲಿ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಇಷ್ಟೊಂದು ಮೀಲ್ಸ್ ಕೊಡ್ತಾ ಇರೋದು ಅಂತ, ಇಷ್ಟೊಂದು ವೆರೈಟಿ ಕೊಡ್ತಾ, ಅದು ಹೈಜಿನಿಕ್ ಫುಡ್ ಕೂಡ, ಯಾಕೆ ಈ ಒಂದು ಫುಡ್ ಕೊಡಬೇಕು ಅಂತ ಅನಿಸ್ತು ಜನಗಳಿಗೆ ಅಂತ?
ಮೇಡಮ್, ಇದು 2016 ಮಾರ್ಚಲ್ಲಿ ನಾವು ಓಪನ್ ಮಾಡಿದ್ದು.
ಹ್ಮ್
ಆ್ಯಕ್ಚುಲಿ ಬೇರೆ ಕಡೆ ನೋಡ್ತಾ ಇದ್ರು ಸರ್, ಬೇರೆ ಊರುಗಳಲ್ಲಿ ಅನ್ನದಾನ ಮಾಡೋದೆಲ್ಲ ನೋಡಿ ಅವ್ರಿಗೆ ಪ್ರೇರಣೆ ಆಗಿದೆ.
ಹ್ಮ್
ಸೊ ಎಲ್ಲಿ ಸೆಲೆಕ್ಟ್ ಮಾಡಬೇಕು ಅಂತ ಚೆಕ್ ಮಾಡಿ ಅವ್ರಿಗೆ ಎಲ್ಲಿ ನಾವು ಕೊಡಬೇಕಾದ್ರೆ ಎಲ್ಲಿ ಕೊಡಬೇಕು, ದೇವಸ್ಥಾನಗಳಲ್ಲಿ ಕೊಡಬೇಕಾ, ಆಸ್ಪತ್ರೆಯಲ್ಲಿ ಕೊಡಬೇಕಾ, ರೋಡಲ್ಲಿ ಕೊಡಬೇಕಾ ಅಂತೆಲ್ಲ ಚೆಕ್ ಮಾಡಿದರು. ಅವಾಗ ಅವರಿಗೆ ಅನಿಸಿದ್ದು ಹಾಸ್ಪಿಟ್ಲಲ್ಲಿ ನೆಸೆಸರಿ ಇದೆ, ಜನಗಳಿಗೆ ಬೇರೆ ಬೇರೆ ಊರುಗಳಿಂದ ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ, ಬೆಂಗಾಲು, ಅಸ್ಸಾಮು, ಬಿಹಾರಿಂದೆಲ್ಲ ಬರ್ತಾರೆ, ಜೊತೆ ಕರ್ನಾಟಕದಿಂದ ಬೇರೆ ಬೇರೆ ಊರುಗಳಿಂದ ಎಲ್ಲ ಜನ ಬರ್ತಾರೆ.
ಹೌದು.
ಸೊ ಅವ್ರಿಗೆಲ್ಲ ಅನುಕೂಲ ಆಗಲಿ. ಸೊ ಅದರಲ್ಲಿ ಹಾಸ್ಪಿಟಲ್ ಸೆಲೆಕ್ಟ್ ಮಾಡಬೇಕಾದ್ರು ನೋಡಿದ್ರು Victoria hospital, so centre of Bengaluru ಇದೆ. ಸೊ ಎಲ್ಲ ಊರುಗಳಿಂದನೂ ಜನ ಬರ್ತಾರೆ. ಸೊ ಹಾಗಾಗಿ ಅವರು ವಿಕ್ಟೋರಿಯಾ ಹಾಸ್ಪಿಟಲ್ ಸೆಲೆಕ್ಟ್ ಮಾಡಿದ್ರು ಮೇಡಮ್.
ಒಂದಿನಕ್ಕೆ ಎಷ್ಟು ಜನ ಬರ್ಬೋದು ಮೇಡಮ್ ಅಂದಾಜು
ಮೇಡಮ್, ಇವಾಗ ಅರೌಂಡ್ 300 ಮೆಂಬರ್ಸ್ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಊಟ ಮಾಡ್ತಾರೆ. ಜಯದೇವದಲ್ಲಿ ಅರೌಂಡ್ 200 ಜನ ಊಟ ಮಾಡ್ತಾರೆ.
ಊಟ ಮಾಡ್ತಾರೆ?
ನಿಮಾನ್ಸು ಕೊಡ್ತಾ ಇದ್ವಿ, ಇವಾಗ ಸದ್ಯ ಸ್ಟಾಪ್ ಮಾಡಿದೀವಿ, ಮತ್ತೆ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದೀವಿ.
ಓಕೆ
ಸದ್ಯಕ್ಕೆ ಜಯದೇವ ಮತ್ತೆ ವಿಕ್ಟೋರಿಯಾ ಮತ್ತೆ ಕೋಲಾರಲ್ಲಿ SNR ಆಸ್ಪತ್ರೆ ಮತ್ತೆ ಚಿಂತಾಮಣಿಲೂ ಸಹ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಊಟ ಕೊಡ್ತಾ ಇದೀವಿ ಮೇಡಮ್.
ಓಕೆ ಓಕೆ ಮೇಡಮ್, ಈಗ ಏನೇನು ಸಿಗುತ್ತೆ ಮೀಲ್ಸಲ್ಲಿ ಅಂತ?
ದಿನ ಅನ್ನ ಸಾಂಬಾರು, ಅನ್ನ ಮಜ್ಜಿಗೆ, ಉಪ್ಪಿನಕಾಯಿ, ವಾರಕ್ಕೆ ಒಂದ್ ದಿವಸ ಸ್ವೀಟ್ ಇರುತ್ತೆ.
ಹಾಂ,
ದಾನಿಗಳು ಇವತ್ತು ದಾನಿಗಳು ಸ್ವೀಟು ಕೊಡಿ, ಬಾಳೆಹಣ್ಣು ಕೊಡಿ ಅಂತ ಹೇಳಿದ್ದಾರೆ. ಸೊ ದಾನಿಗಳ ಸಹಾಯದಿಂದ ಎಕ್ಸ್ಟ್ರಾ ಏನಾರು ಇದ್ರೆ ಅದನ್ನು ಕೊಡ್ತೀವಿ
ಓಕೆ. ಈಗ ಡೋನರ್ಸ್ ಹೇಗೆ ಮೇಡಮ್, ಯಾವ ರೀತಿಯಾದ ಡೋನರ್ಸ್ಗಳು ಬರ್ತಾರೆ?
ಮೇಡಮ್. ಇವಾಗ ಹುಟ್ಟಿದಬ್ಬ, ಒಬ್ರು ಹುಟ್ಟಿದಬ್ಬ ಇರುತ್ತೆ, ಮನೇಲಿ ತಂದೆ ತಾಯಿ ತೀರ್ಕೊಂಡಿರ್ತಾರೆ, ವೆಡ್ಡಿಂಗ್ ಆನಿವರ್ಸರಿ ಇರುತ್ತೆ, ಮಕ್ಕಳು ಪಾಸ್ ಆದ್ರೆ ಕೆಲವ್ರು ಕೊಡ್ತಾರೆ. ಆ ಥರ ಒಳ್ಳೊಳ್ಳೆ ಶುಭ ಕಾರ್ಯಗಳಲ್ಲೂ ಕೊಡ್ತಾರೆ.
ಓಕೆ
ತಂದೆ ತಾಯಿಗಳ ಸವಿ ನೆನಪಿನಲ್ಲೂ ಕೂಡ ಅನ್ನದಾನಗಳನ್ನ ಕೊಡ್ತಾರೆ.
ಓಕೆ ಮೇಡಮ್, ಎಷ್ಟೋ ಒಂದಷ್ಟು ಜನಕ್ಕೆ ಇಲ್ಲಿ ಊಟ ಕೊಡ್ತಾ ಇರೋದು ಗೊತ್ತಿಲ್ಲ, ನೀವೊಂದು ಮಾತು ಜನಗಳಿಗೆ ಹೇಳೋದಾದ್ರೆ, ಕರೆಯೋದಾದ್ರೆ?
ಹೌದು, ನಾವು ಜನಗಳಲ್ಲಿ ಹೇಳೋದಷ್ಟೇ. ಇವಾಗಲೇ ನಾನು ಸ್ಟಾರ್ಟಿಂಗಿಂದನೂ ಇವಾಗ ಕಂಪೇರ್ ಮಾಡಿದ್ರೆ ಇವಾಗಿನ ಯಂಗ್ಸ್ಟರ್ಗಳಲ್ಲಿ ದಾನ ಧರ್ಮ ಮಾಡೋಂತಹ ಮನೋಭಾವನೆ ಜಾಸ್ತಿಯಾಗೇ ಬಂದಿದೆ. ಸೊ ನಾನು ಈಗಿನ ಜನಗಳಲ್ಲಿ ಏನು ಹೇಳೋದು ಅಂದರೆ, ಈ ಥರ ಅನ್ನದಾನಗಳು ನಡೀತಾ ಇರೋಬೇಕಾದ್ರೆ ನೀವು ಬಂದು ಸಹಾಯಗಳನ್ನ ಮಾಡಿ ನೋಡಿ, ಬಂದು ಜುನೈನಿಟಿ ಚೆಕ್ ಮಾಡಿ. ಸುಮ್ಮನೆ ಹಂಗೆ ಯಾವುದೋ ಫೇಕ್ ಆಗಲಿ, ಯಾವುದೋ ಗೊತ್ತಿಲ್ದಿರೋ ಅಂತಹ ವೃದ್ಧಾಶ್ರಮ, ಅನಾಥಾಶ್ರಮ ಆಗಲಿ ಅನ್ನದಾನಗಳಲ್ಲಿ ನೋಡ್ಬಿಟ್ಟು ಅನ್ನದಾನ ಮಾಡಿ. ಮುಂದನ್ ಸರ್.
ಹಾಂ, ಹೇಳಿ ಮೇಡಮ್.
ಸೊ ಜನಗಳಲ್ಲಿ ಅವೇರ್ನೆಸ್ ಇದೆ, ನಾವು ಅನ್ನದಾನಕ್ಕೆ ಸಹಾಯ ಮಾಡಿ ಅಂತಾನೆ ಕೇಳ್ಕೊಳ್ಳೋದು ಸರ್. ಅನ್ನದಾನ ಶ್ರೇಷ್ಠ ದಾನ ಎಲ್ಲ ದಾನಗಳಲ್ಲೂ.
ಹೌದು.
ಬೇರೆ ಎಲ್ಲ ದುಡ್ಡು ಎಲ್ಲಾನು ನೀವು ಎಷ್ಟು ಕೊಟ್ಟರು ಸಾಲೋದಿಲ್ಲ. ಇನ್ನೂ ಕೊಡಿ, ಬಟ್ಟೆ ಕೊಟ್ಟರು ಇನ್ನೊಂದು ಕೊಟ್ಟರೆ ಚೆನ್ನಾಗಿತ್ತು, ಇದೊಂದು 1000 ರೂಪಾಯಿ ಕೊಟ್ರೆ ಚೆನ್ನಾಗಿತ್ತು ಅಂತಾರೆ.
ಓಕೆ
ಆದ್ರೆ ಊಟ ಮಾತ್ರ ನೀವು ಹೊಟ್ಟೆ ತುಂಬ ಅನ್ನ ಸಾಂಬಾರು ಒಂದು ಬಿಸಿ ಬಿಸಿ ಕೊಟ್ಬಿಟ್ರೆ ಸಾಕು. ಊಟ ಮಾಡಿ ಒಂದಕ್ಕೂ ಹೆಚ್ಚಿಗೆನೂ ಊಟನೂ ಮಾಡೋಕ್ಕಾಗಲ್ಲ, ವೇಸ್ಟು ಮಾಡೋಕೆ ನಾವು ಬಿಡಲ್ಲ.
ಓಕೆ ಮೇಡಮ್, ಇದೇನಾದರೂ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಫೆಸಿಲಿಟಿ ಇದೆಯಾ?
ಈಗ ಸದ್ಯದ ವ್ಯವಸ್ಥೆಯಲ್ಲಿ ನಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಜಾಗ ಕೊಟ್ಟಿದ್ದಾರೆ. ಈ ಜಾಗಕ್ಕೆ ಅವ್ರೇನ್ ಚಾರ್ಜ್ ಮಾಡ್ತಾ ಇಲ್ಲ.
ಓಕೆ. ಹಾಂ,
ನಮಗೆ ಫ್ರೀಯಾಗಿ ಬಿಟ್ಕೊಟ್ಟಿದ್ದಾರೆ. ಅವಾಗಿರ್ತಕ್ಕಂಥ ಡೈರೆಕ್ಟರ್ಗಳು, ಸೂಪ್ರಿಡೆಂಟ್ಗಳು, ಯಾರ್ಯಾರು ಸ್ಟಾಫ್ ಇದ್ರು ಎಲ್ಲರ ಸಹಾಯದಿಂದ ಶುರು ಮಾಡಿದೀವಿ.
ಓಕೆ
ಇವಾಗ್ಲೂ ಅವರು ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಈಗ ವರ್ಷದಲ್ಲಿ 2 ಸರಿ ನಾವು ಸ್ಟಾಫ್ಗಳಿಗೆಲ್ಲ ಕರೆದು ಊಟ ಕೊಡ್ತೀವಿ. ವರ್ಷಕ್ಕೆ 2 ಸರಿ. ನಾವಿಲ್ಲಿ ಕೊಡೋದು ಬರೀ ಅಟೆಂಡರ್ಗಳಿಗೆ, ಡೈಲಿ ಸ್ಟಾಫ್ಗಳಿಗೆ ಊಟ ಕೊಡಲ್ಲ. ವಾಸವಿ ಜಯಂತಿ ಮತ್ತೆ ಅಗ್ನಿ ಪ್ರವೇಶ ದಿನಗಳಲ್ಲಿ ನಾವೇ ಸ್ವತಃ ಎಲ್ಲಾ ಸ್ಟಾಫ್ಗಳನ್ನು ಕರಿತೀವಿ. ಸೊ ಎಲ್ಲಾ ಸಿಬ್ಬಂದಿ ವರ್ಗ, ವಿಕ್ಟೋರಿಯಾ ಆಗಿರ್ಬೋದು, ಮಿಂಟೋ ಆಗಿರ್ಬೋದು, ಪ್ರಧಾನ ಮಂತ್ರಿ ಬಿಲ್ಡಿಂಗ್ ಆಗಿರ್ಬೋದು, ನೆಫ್ರೋ ಯೂರಾಲಜಿ ಆಗಿರ್ಬೋದು, ಜಯದೇವ ಆಸ್ಪತ್ರೆ ಆಗಿರ್ಬೋದು, ಕೋಲಾರ SNR ಆಸ್ಪತ್ರೆ, ಎಲ್ಲ ಸಹಕಾರದಿಂದಲೇ ನಾವು ಮಾಡಿರೋದು. ನಮ್ಗೆ ಜಾಗ ಅವ್ರು ಕೊಟ್ಟಿರೋದು. ಬೇರೆ ಇನ್ಯಾವುದು ಗೌರ್ಮೆಂಟ್ ಇಂದ ನಮ್ಗೆ ಯಾವ ತರದ ಸಹಾಯಗಳು ಇಲ್ಲ. ನಾವು ಯಾವತ್ತವರೆಗೂ ಕೇಳಿಲ್ಲ.
ಓಕೆ ಅಂದರೆ ನೀವೇನು
ಸಂಡೇ ಆ ಥರ ಏನೋ ಇದೆಯಾ? ಇಲ್ಲ.
ನಮಗೆ ಎಲ್ಲಾ ದಿವಸನೂ ರಜಾ ಇಲ್ಲ ಸರ್. ನಮ್ಗೆ ಕರೋನಾ ಅನೌನ್ಸ್ ಆಗಿದ್ದು ನೆಕ್ಸ್ಟ್ ಡೇ ಒಂದು ದಿವಸ ಬಿಟ್ರೆ ಇನ್ಯಾವತ್ತು ನಮ್ಗೆ ನಾವು ಸ್ಟಾಪ್ ಮಾಡಿಲ್ಲ ಅನ್ನದಾನ.
ಹ್ಞೂ
ನೆಕ್ಸ್ಟ್ ಡೇ ಇಂದಾನೆ ನಾವು ರೋಡ್ಗಳಲ್ಲಿ ಪಾರ್ಸೆಲ್ಗಳನ್ನ ಕೊಡಕ್ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ನಮಗೆ ವಾಸವಿ ಕನ್ವೆನ್ಷನ್ ಹಾಲ್ ಬಿಟ್ಕೊಟ್ರು. ಸೊ ಕರೋನಾ ಟೈಮಲ್ಲಿ ಫುಲ್ ಮೂರೊತ್ತು ಊಟ ತಿಂಡಿ ಮತ್ತೆ ಪಾರ್ಸಲ್ ವಾಣಿವಿಲಾಸ್ ಹಾಸ್ಪಿಟ್ಲಿಗೆ ಊಟನ ಪಾರ್ಸೆಲ್ ಕೊಟ್ಟಿದ್ದೀವಿ ಸರ್.
ಇಲ್ಲಿ ಒಂದೊತ್ತು ಮಾತ್ರ ಮಧ್ಯಾಹ್ನ ಹೋಗಿರುತ್ತೆ
ಈಗ ಮಧ್ಯಾಹ್ನ ಒಂದೇ ಹೊತ್ತು ಸರ್ ನಾವು ಮಾಡ್ತಾ ಇರೋದು.
ಟೈಮಿಂಗ್ಸ್.
ಟೈಮಿಂಗ್ಸ್ 1ರಿಂದ 1:30 ಊಟ. ಆಸ್ಪತ್ರೆಯಲ್ಲಿ ಈ ತರ ಚೀಟಿಗಳು ಕೊಟ್ಟು ಬಂದಿರ್ತೀವಿ. ಆ ಚೀಟಿ ತಗೊಂಡೆ ಅವ್ರು ಬರಬೇಕು. ಬಾರ್ ಕೋಡ್ ಸ್ಕ್ಯಾನರ್ ಇರುತ್ತೆ, ಅದನ್ನ ಸ್ಕ್ಯಾನ್ ಮಾಡ್ತೀವಿ, ಒಳಗ್ ಬಿಡ್ತೀವಿ. 1:30 1:40ರವರೆಗೂ ನೋಡ್ತೀವಿ. ನಮಗೆ ನಮ್ಮ ಲೆಕ್ಕದ ಪ್ರಕಾರ ಜನ ಬಂದಿಲ್ಲ, ಸ್ವಲ್ಪ ರೈಸ್ ಉಳಿಯುತ್ತೆ ಅಂದ್ರೆ ಒಬ್ರ ಜೊತೆ ಇನ್ನೊಬ್ರು ಬಂದಿರೋರು ಇರ್ತಾರೆ, ಅವರು ನಿಲ್ಸಿರ್ತೀವಿ. ಅವ್ರಿಗೆ ಅವಾಗ ಕೊಟ್ಟಿರಲ್ಲ ಊಟ. ಆಮೇಲೆ 1:40ರ ಮೇಲೆ ಎಷ್ಟು ಜನ ಇರ್ತಾರೆ ನೋಡ್ಕೊಂಡು, ನಮ್ಮ ಹತ್ರ ರೈಸ್ ಎಷ್ಟಿದೆ ನೋಡ್ಕೊಂಡು ಉಳಿದ ಜನಗಳಿಗೂ ನಾವು ಊಟ ಕೊಡ್ತೀವಿ. ಇಲ್ಲ ಅಂದ್ರೆ ಮಜ್ಜಿಗೆ ಆಗ್ಲಿ ಮತ್ತೆ ಬಾಳೆಹಣ್ಣು ಏನಾದ್ರು ಇದ್ರೆ ಆ ತರನು ಕೊಟ್ಟು ಕಳಿಸ್ತೀವಿ ಸರ್.
ಮೇಡಮ್, ಒಂದಿನಕ್ಕೆ ಎಷ್ಟು ಕೆಜಿ ಅಡುಗೆ ಎಲ್ಲ ರೆಡಿ ಆಗುತ್ತೆ?
ನಾವ್ ಇವಾಗ ದಿನಕ್ಕೆ ಒಂದ್ ದಿನಕ್ಕೆ 45 ಕೆಜಿ ಅನ್ನ ಮಾಡ್ತಾ ಇದೀವಿ ಸರ್.
ಓಕೆ
ಸಾಂಬಾರು 120 ಲೀಟರ್ ಸಾಂಬಾರ್ ಮಾಡ್ತೀವಿ. ಮಜ್ಜಿಗೆ ಎಲ್ಲರಿಗೂ ಆಗಷ್ಟು ಮಜ್ಜಿಗೆ, ಉಪ್ಪಿನಕಾಯಿ ಇರುತ್ತೆ. ವಾರಕ್ಕೊಂದ್ ದಿವಸ ಸಿಹಿ ಅನ್ನ ಹಂಚ್ತೀವಿ.
ಓಕೆ ಮೇಡಮ್, ಈಗ ಡೋನರ್ಸ್ ಬಂದ್ಬಿಟ್ಟು ಈಗ ಪಬ್ಲಿಕ್ ಬಿಟ್ಟು ಬೇರೆ ಯಾರಾದರೂ ಮುಖ್ಯ ವ್ಯಕ್ತಿಗಳೇನಾದರೂ ಮಾಡ್ತಾರಾ, ಸಹಾಯ ಮಾಡ್ತಿದ್ದಾರಾ ಇಲ್ವಾ ಅಂತ?
ಈಗ ಸದ್ಯಕ್ಕೆ ನಮಗೆ ಕಂಪನೀಸ್ ಮಾಡ್ತಾ ಇದಾರೆ ಮೇಡಮ್. CSR fund ಇಂದ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದಾರೆ.
ಓಕೆ,
ಮಾಲೂರು ಕೃಷ್ಣ ಶೆಟ್ಟಿ ಅವರು ನಮ್ಗೆ ದಿನಸಿ ಸಾಮಾನುಗಳನ್ನ ಕೊಡ್ತಾ ಇದಾರೆ. ಕಂಪನಿಗಳು ಇದಾವೆ, CSR fund ಇಂದ ಹೆಲ್ಪ್ ಮಾಡ್ತಾ ಇದಾರೆ.
thank you.
ಯಾಕೆಂದ್ರೆ ಕಂಪ್ನಿ ಹೆಸರು ಹೇಳ್ಬೇಕು ಬಿಡುವ ನಂಗೂ ಗೊತ್ತಿರಲ್ಲ ಸರ್. ಯಾಕೆಂದ್ರೆ ನಾವು ಹೇಳಿದ್ಮೇಲೆ ಅಲ್ಲಿ ತಪ್ಪ, ಆಕ್ಚುಲಿ ಅಥೆಂಟಿಕಲಿನೇ ಕೊಡ್ತಾ ಇರೋದು, ಬಟ್ ಯಾಕೆ.
ನಮಸ್ಕಾರ ಸರ್, ನಮ್ಮ ಹೆಸರು ಲಕ್ಷ್ಮಣ್ ಅಂತ.
ಸರ್, ನಿಮ್ಮ ಹೆಸರು? ಓಕೆ ಸರ್, ಇದು ಅನ್ನದಾನ ಮಾಡ್ತಿದ್ದೀರಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಿರೋದ?
ಇಲ್ಲ ಸರ್, ನಾವು ಇದಕ್ಕೆ ಮುಂಚೆ ನಮ್ಮ ಕಸಿನ್ ಒಬ್ರು ಇದ್ದಾರೆ, ಅವರು ಮಾಡಿದ್ರು ಇಲ್ಲಿ.
ಹ್ಞೂ ಓಕೆ
ಸೊ ಅದೆಲ್ಲ ಅವರು ಹೇಳಿದರು, ಇಲ್ಲಿ ಚೆನ್ನಾಗಿ ಮಾಡ್ತಾರೆ, ನೀವೇ ಕೈಯಿಂದ ಬಡಿಸ್ಬೋದು ಅಂತ.
ಓಕೆ ಹ್ಞೂ ಹ್ಞೂ
ಸೊ ಅದಕ್ಕೆ ಅದು ಇಂಪ್ರೆಸ್ ಆಗಿ ನಾವು ನನ್ನ ಬರ್ಡೇಗೆ ಇದು ಮಾಡಿದ್ವಿ ಲಾಸ್ಟ್ ಟೈಮು.
ಓಕೆ
ಸೊ ಇವಾಗ ಇವರು ಇಬ್ಬರದ್ದು ಮದುವೆ ಆಗಿದೆ. ಸೊ ಅವರ ನಂತರ ಇದು ಇಲ್ಲಿ ಅನ್ನದಾನ ಮಾಡಿಸ್ತಾ ಇದ್ದೀವಿ.
ಹಾಂ ಹಾಂ ಇಲ್ಲೇ ಮಾಡ್ಬೇಕಂತ ಯಾಕೆ ಅನ್ಸುತ್ತೆ ಸರ್ ನಿಮಗೆ?
ಇಲ್ಲಿ ಚೆನ್ನಾಗಿದೆ ಫೆಸಿಲಿಟೀಸು, ಬಿಸಿ ಬಿಸಿಯಾಗಿ ಮಾಡ್ತಾರೆ.
ಹಾಂ ಹಾಂ ಓಕೆ.
ಇದು ಯಾರಿಗೆ ಸೇರಬೇಕೋ ಅವ್ರಿಗೆ ಸೇರುತ್ತೆ ಇಲ್ಲಿ.
ಹ್ಞೂ ಹ್ಞೂ ಓಕೆ
ನೀವು ಕೈಯಿಂದನೂ ಮಾಡ್ಬೋದು, ಎಲ್ಲ ಬಡಿಸ್ಬೋದು. ಸೊ ಚೆನ್ನಾಗಿ ಅನಿಸ್ತು ಇಲ್ಲಿ ಎಲ್ಲ.
ಓಕೆ ಸರ್, ನೀವೇನು ವರ್ಕ್ ಮಾಡೋದು?
ನಾನು ಸಾಫ್ಟ್ವೇರಲ್ಲಿ ಕೆಲಸ ಮಾಡ್ತೀನಿ.
ಓಕೆ
ಸರ್, ಎಷ್ಟು ಖುಷಿ ಇದೆ ನಿಮಗೆ ಈ ಒಂದು ಕೆಲಸ ಮಾಡೋದಕ್ಕೆ?
ಹಾಂ, ತುಂಬ ಖುಷಿ ಇದೆ ಮೇಡಮ್, ತುಂಬ ಖುಷಿ ಇದೆ. ಇನ್ನೂ ಬೇರೆ ಯಾರ್ಯಾರು ಮಾಡ್ತಾರೋ ಎಲ್ಲ ನಾವೆಲ್ಲ ರೆಕಮೆಂಡ್ ಮಾಡ್ತಾಯಿದ್ವಿ. ಏನಾದರೂ ಅಕೇಶನ್ ಇರಲಿ, ಇಲ್ಲಿ ಬಂದು ನಿಮ್ಮ ಕೈಯಿಂದ ಬಡಿಸ್ಬೋದು. ಅದು ನಿಮಗೂ ಚೆನ್ನಾಗಿ ಅನಿಸುತ್ತೆ. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ ಬೇರೆ ಯಾರಿಗಾದ್ರೂ ಇಲ್ಲಿ ಬಂದುಬಿಟ್ಟು ಎಲ್ಲ ಇದು ನೀವೇ ಕೈಯಿಂದ ಬಡಿಸ್ಬೋದು.
Okay, thank you.
Thank you.